Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ವೀಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವೀಡಿಯೋನ ಸ್ಕಿಪ್ ಮಾಡೋದ್ರಿಂದ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೆ ಗೊತ್ತಾಗಲ್ಲ. ಸೊ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಆಗಿರ್ಬೋದು, ಹಾರ ಆಗಿರ್ಬೋದು, ಹಾಗೆಯೇ ಬ್ಯಾಂಗಲ್ಲು, ಹಾಗೆ ಇಯರಿಂಗ್ಸು ಟೋಟಲು ನಿಮಗೆ ಇಲ್ಲಿ ಸೆಟ್ಟೇ ಕಂಪ್ಲೀಟೆಡ್ ಸೆಟ್ಟೇ ಸಿಗ್ತಾ ಇದೆ. ನಿಮಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬಂದು ನಿಮಗೆ ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ನಿಮಗೆ ಕಂಪ್ಲೀಟ್ ಸೆಟ್ ಬಂದು ನಿಮಗೆ 64 ಗ್ರಾಮ್ಸಲ್ಲಿರುವಂಥದ್ದು. ಆಲ್ರೆಡಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ನೀವೇ ನೋಡಿ.
ಫ್ಯಾನ್ಸಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಹ್ಯಾಂಗಿಂಗ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು.
ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಟ್ರೆಂಡಿಂಗ್ ಇರುವಂತಹ ಒಂದು ಫ್ಯಾನ್ಸಿ ಇಯರಿಂಗ್ಸ್ ಡಿಸೈನು.
ತುಂಬ ಅಂದರೆ
ಇದು ಬಂದು ನಿಮಗೆ MB jewellery ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ 5 ಗ್ರಾಮ್ಸ್ ಇರುವಂಥದ್ದು. ಪೇರಲಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹ್ಯಾಂಗಿಂಗ್ ಇಯರಿಂಗ್ಸ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಲಾಂಗ್ ಹಾರ ಡಿಸೈನು ಅಥವಾ ಲಾಂಗ್ ನೆಕ್ಲೆಸ್ ಡಿಸೈನ್ ಅಂತಲೂ ಕರೀತಾರೆ. ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಗ್ರೀನ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆ್ಯಂಟಿಕ್ ನೆಕ್ಲೆಸ್ ಅಥವಾ ಆ್ಯಂಟಿಕ್ ಹಾರ ಅಂತಲೂ ಕೂಡ ಕರೀತಾರೆ. ಇದು ಬಂದು ನಿಮಗೆ ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ನೀವೇ ನೋಡ್ತಾ ಇರ್ಬೋದು ಯಾವ್ಯಾವ ರೀತಿ ಕಲರ್ ಸ್ಟೋನಲ್ಲಿ ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಇಲ್ಲಿ ಗ್ರೀನ್ ಬೀಡ್ಸ್ ಬೇಡ ಅಂತಂದರೆ ಬೇಕಾದ್ರೆ ಕಲರ್ನು ಕೂಡ ಅವರು ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ನೀವು ಬೇಕಾದರೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಕನಕ gold ಜ್ಯುವೆಲರಿ ಕಲೆಕ್ಷನ್ಗಳು ನಾನು ಸಾಕಷ್ಟು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಒಮ್ಮೆ ಚಾನಲನ್ನು ಚೆಕ್ ಮಾಡಿ ನೋಡಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತೇಳಿ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಇದರ ವೆಯ್ಟ್ ಬಂದು ಜಸ್ಟ್ 38 ಗ್ರಾಮ್ಸ್ ಇದೆ. 38 ಗ್ರಾಮ್ಸಲ್ಲಿರುವಂಥ ಒಂದು ಬ್ಯೂಟಿಫುಲ್ ಹಾರ ನಿಮಗೋಸ್ಕರ ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಸ್ಟಡ್ ಇಯರಿಂಗ್ಸು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ಬಟರ್ಫ್ಲೈ ಡಿಸೈನಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಜಸ್ಟ್ 1.5 ಗ್ರಾಮ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ ಇಯರಿಂಗ್ಸು. ಅಥವಾ ನೀವೇನಾದರೂ ಚಿಕ್ಕ ಮಕ್ಕಳಿಗೆ ಏನಾದರೂ ನೀವು ಒಂದು ಇಯರಿಂಗ್ಸ್ನ ಸರ್ಚ್ ಮಾಡ್ತಾ ಇರ್ತೀರಾ, ಅಥವಾ ನಿಮಗೆ ಏನಾದರೂ ಒಂದು ಸ್ಟಡ್ ಇಯರಿಂಗ್ಸ್ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ ಇಯರಿಂಗ್ಸು ನೀವು ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಿಂಕ್ ಬೀಡ್ಸಲ್ಲಿರುವಂಥ ಒಂದು ಚೈನ್ ಡಿಸೈನು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಶಾಪ್ ಬಂದು ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಸಾಕಷ್ಟು ಬೀಡ್ಸ್ ಚೈನ್ಗಳ ಡಿಸೈನ್ಗಳು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ ಅಥವಾ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರ್ತೀರಾ ಅಂಥವ್ರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ಗಳು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಕಲೆಕ್ಷನ್ಗಳು ಇಷ್ಟ ಆಗ್ಬೋದು. ವೆಯ್ಟ್ ಬಂದು ನಿಮಗೆ 16 ಗ್ರಾಮ್ಸಲ್ಲಿ ಇರುವಂಥದ್ದು. ಶಾಪು ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ವೆಯ್ಟು ಹಾಗೇ ಶಾಪು ಹಾಗೇ ಮೊಬೈಲ್ ನಂಬರ್ನ ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಲೈಟ್ ವೆಯ್ಟಾಗಿರುವಂಥ ಒಂದು ಬ್ಯೂಟಿಫುಲ್ ಹಾಗೇ ಬೀಡ್ಸಲ್ಲಿರುವಂಥ ಫ್ಯಾನ್ಸಿ ಚೈನ್ ಡಿಸೈನ್ ನೀವೇನಾದ್ರು ಸರ್ಚ್ ಮಾಡ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಲಕ್ಷ್ಮೀ ಪೆಂಡೆಂಟಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಪೆಂಡೆಂಟ್ ಡಿಸೈನು. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ 3D jhumka design. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿದೆ ಈ ಡಿಸೈನು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಶಾಪ್ ಬಂದು ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ 11 ಗ್ರಾಮ್ಸಲ್ಲಿರುವಂತಹ ಬ್ಯೂಟಿಫುಲ್ 3D jhumka design ಅಥವಾ ಟೆಂಪಲ್ ಜುಮ್ಕಾ ಡಿಸೈನ್ ಅಂತಲೂ ಹೇಳ್ತಾರೆ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಟೂ ಎಳೆ ಲೈನಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಚೈನ್ ಡಿಸೈನು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ ಫ್ರೆಂಡ್. ಶಾಪ್ ಬಂದು ಮೆಗಾ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ನಿಯರು ನಿಮಗೆ ಮೈಸೂರಲ್ಲಿರುವಂಥದ್ದು. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಇದು ಬಂದು ನಿಮಗೆ ಎರಡೆಳೆ ಮಾಂಗಲ್ಯ ಚೈನ್ ಡಿಸೈನು 25 ಗ್ರಾಮ್ಸು, ಹಾಗೆಯೇ 30 ಗ್ರಾಮ್ಸು, ಹಾಗೆಯೇ 25-30 ಗ್ರಾಮ್ಸಲ್ಲಿ ಅವೈಲಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ನಾನು ನಿಮಗೆ ಎರಡು ಚೈನ್ ಡಿಸೈನು ಕೂಡ ತೋರಿಸ್ತಾ ಇದ್ದೀನಿ. 25 ಹಾಗೆ 30 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥ ಒಂದು 2 ಲೈನ್ಸ್ ಮಾಂಗಲ್ಯ ಚೈನ್ ಡಿಸೈನು. ಇಷ್ಟ ಆಯಿತು ಅಂದರೆ ಅತಿ ಕಡಿಮೆ ಗ್ರಾಮ್ಸಿಗೆಲ್ಲ ನಿಮಗೆ 2 ಗ್ರಾಮ್ಸಲ್ಲಿ 2 ಎಳೆ ಮಾಂಗಲ್ಯ ಚೈನು ಸಿಗ್ತಾ ಇದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಮೆಗಾ ಜ್ಯುವೆಲರಿ ಶಾಪಲ್ಲೂ ಕೂಡ ನಾನು ಸಾಕಷ್ಟು ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನು ಕೂಡ ನನ್ನ ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಆ್ಯಂಟಿಕ್ ನೆಕ್ಲೆಸ್ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು, ಫುಲ್ಲು ಗೋಲ್ಡಲ್ಲಿ ಫಿನಿಶ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಡಿಸೈನು ಬಂದು ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನೂ ಕೂಡ ಕೊಟ್ಟಿದ್ದೀನಿ. ವೆಯ್ಟ್ ಬಂದು ನಿಮಗೆ ಅತಿ ಕಡಿಮೆ ಗ್ರಾಮ್ಸಲ್ಲಿ ಇದೆ. ಹಾಗೆಯೇ ನಿಮಗೆ ಬೇಗನೆ ನಿಮಗೆ ಒಂದು ಅಟ್ರಾಕ್ಟಿವ್ ಆಗಿ ಕಾಣುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಆ್ಯಂಟೀಕ್ ನೆಕ್ಲೆಸ್ ಡಿಸೈನು ಜಸ್ಟ್ 19 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾವೇನಾದ್ರೂ ಸ್ಯಾರಿಗೆ ಹಾಕ್ತೀವಿ ಅಂತ ಅಂದರೆ ತುಂಬ ಅಂದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಳಸಿ ಮಾಲಾ ಡಿಸೈನು. ಸಾಕಷ್ಟು ಚಾನಲಲ್ಲಿ ಅಪ್ಲೋಡ್ ಆಗಿದೆ ತುಳಸಿ ಮಾಲಾ ಡಿಸೈನು. ಅದಕ್ಕೋಸ್ಕರ ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೇನೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ಎರಡೆಳೆಯಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ತುಳಸಿ ಮಾಲಾ ಡಿಸೈನು, ತುಂಬ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು ಕನಕ gold ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ಮೈಸೂರಲ್ಲಿರುವಂಥದ್ದು, ಜಸ್ಟ್ 34 ಗ್ರಾಮ್ಸಲ್ಲಿರುವಂಥದ್ದು. ಹಾಗೆಯೇ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಕನಕ gold ಜ್ಯುವೆಲರಿ ಶಾಪಲ್ಲಿ ನಿಮಗೆ ಇದು ಅವೈಲಬಲ್ ಇದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು.
ಹಾಗೆಯೇ ತುಂಬ ಅಂದರೆ ತುಂಬ ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ನೆಕ್ಲೆಸ್ ಡಿಸೈನ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಹಾಗೆಯೇ ರಿಂಗ್ಸ್ ಕಲೆಕ್ಷನ್ ಆಗಿರ್ಬೋದು, ಬ್ರಾಸ್ಲೆಟ್ ಡಿಸೈನ್ಗಳಾಗಿರ್ಬೋದು ಸಾಕಷ್ಟು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ನೋಡಿ. ಹಾಗೆಯೇ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನೀವು ಪ್ರತಿಯೊಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ತಲುಪುತ್ತೆ. ಅಲ್ಲದೆ ನೀವು ಏನಾದರೂ ಬೇರೆ ವಿಡಿಯೋ ರೀತಿ ಕಲೆಕ್ಷನ್ಗಳು ನಿಮಗೆ ಬೇಕು ಅಂದರೂ ಕೂಡ, ಡಿಸೈನ್ಸ್ಗಳು ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನಾನು ನಿಮಗೆ ಆ ಡಿಸೈನ್ಸ್ಗಳನ್ನ ತರಲಿಕ್ಕೆ ಟ್ರೈ ಮಾಡ್ತೀನಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಹಾಫ್ ಜುಮ್ಕಾ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ರತನ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ 4 ಗ್ರಾಮ್ಸಲ್ಲಿರುವಂಥದ್ದು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಲೈಟ್ ವೇಟ್ ಆಗಿರುವಂಥ ಒಂದು ಫ್ಯಾನ್ಸಿ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಜ್ಯೋತಿರ್ಲಿಂಗ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ 7 ಗ್ರಾಮ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಶಾರ್ಟ್ಸ್ನ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಕರಿಮಣಿ ಡಿಸೈನಲ್ಲಿದೆ. ಹಾಗೆಯೇ gold ಫಿನಿಷಲ್ಲಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನು ತುಂಬ ಚೆನ್ನಾಗಿದೆ. ಇಷ್ಟ ಆಗಿದ್ರೆ ನೀವು ಕೂಡ ಪರ್ಚೇಸ್ ಮಾಡಿ. ಫ್ಯಾನ್ಸಿ ಲೈಟ್ ವೆಯ್ಟಾಗಿ ಏನಾದರೂ ನೀವು ಫ್ಯಾನ್ಸಿಯಾಗಿ ಹುಡುಕ್ತಾ ಇದ್ದೀರಾ ಮಾಂಗಲ್ಯ ಚೈನ್ ಅಂದರೆ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮಾಂಗಲ್ಯ ಚೈನ್ ಡಿಸೈನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಡೈಲಿ ವೇರ್ಗಾಗಿರ್ಬೋದು, ಆಫೀಸ್ಗೆ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಿಮಗೆ ಸೂಟಬಲ್ ಆಗುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಚೈನ್ ಡಿಸೈನ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡುವಂಥ ಮಾಂಗಲ್ಯ ಚೈನ್ ಡಿಸೈನ್ ಇದು ಅಂತಲೇ ಹೇಳ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ನೆಕ್ಲೆಸು ಹಾಗೆಯೇ earrings design. Necklace with earrings ನಿಮಗೆ ಒಟ್ಟಿಗೆ ಸಿಗುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ ಡಿಸೈನು ಕನಕ gold ಜ್ಯುವೆಲ್ಲರ್ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಒಂದು ಗ್ರೀನ್ ಬೀಡ್ಸಲ್ಲಿರುವಂತಹ antique necklace with hanging earrings ಜೊತೆಗೆ ನಿಮಗೆ ಅವೈಲಬಲ್ ಇರುವಂಥದ್ದು. ಶಾಪ್ ಬಂದು ಕನಕ gold ಜ್ಯುವೆಲ್ಲರ್ ಶಾಪಲ್ಲಿದೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ಇಯರಿಂಗ್ಸ್ ವೆಯ್ಟ್ ಬಂದು ನಿಮಗೆ ಜಸ್ಟ್ 6 ಗ್ರಾಮ್ಸ್ ಇರುವಂಥದ್ದು. ಹಾಗೆಯೇ ನೆಕ್ಲೆಸ್ ಬಂದು ನಿಮಗೆ 17 ಗ್ರಾಮ್ಸಲ್ಲಿರುವಂಥದ್ದು. ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಸಪ್ರೇಟು ನಾನು ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳಿ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಒಂದು ಗ್ರೀನ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ವಿತ್ ಇಯರಿಂಗ್ ಸೆಟ್ ಇದೆ. ಕಂಪ್ಲೀಟಾಗಿ ನಿಮಗೆ ಬರ್ತಾ ಇದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಹ್ಯಾಂಟಿಕಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ ಡಿಸೈನು. ಇದು ಕೂಡ ಎಲ್ಲರಿಗೂ ಸಾಮಾನ್ಯವಾಗಿ ಇಷ್ಟ ಆಗುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನಾನು ಆಲ್ರೆಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಲಕ್ಷ್ಮೀ ಪೆಂಡೆಂಟಲ್ಲಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಜಸ್ಟ್ 20 ಗ್ರಾಮ್ಸಲ್ಲಿದೆ. ರತನ್ ಜ್ಯುವೆಲ್ಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಬೇರೆ ರೀತಿ ಒಂದು ಫ್ಯಾನ್ಸಿ ಆಗಿರುವಂಥ gold ಜ್ಯುವೆಲ್ರಿ ಕಲೆಕ್ಷನ್ ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye friends.